ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿಕೋಟೆ ಗ್ರಾಮದ ಸರ್ಕಲ್ ಅಲ್ಲಿ ಅಪಘಾತದಿಂದ ವೆಂಕಟಗಿರಿಕೋಟೆಯ ಜಗಣ್ಣನವರು ದ್ವಿಚಕ್ರ ವಾಹನ ಸವಾರ ಹಾಗೂ ಕಾರ್ ಡಿಕ್ಕಿ ಹೊಡೆದಾಗ ಸ್ಥಳದಲ್ಲಿಯೇ ಪ್ರಾಣ ಪಕ್ಷಿ ಹಾರಿಹೋದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವೆಂಕಟಗಿರಿ ಕೋಟೆ NH 47ರ ಹೆದ್ದಾರಿಯ ವೆಂಕಟಗಿರಿ ಕೋಟೆ ಸರ್ಕಲ್ನಲ್ಲಿ ಪ್ರತಿದಿನ ಒಂದಲ್ಲ ಒಂದು ರೀತಿಯ ಅಪಘಾತಗಳು ಸಂಭವಿಸಿ ಕೈಕಾಲುಗಳು ಕಟ್ಟಾಗಿರೋದು. ಇಂದಿಗೆ ನೂರಾರು ಜನಸಾಮಾನ್ಯರು ಅಪಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಸರ್ಕಲ್ ಯಾವುದೇ ಭದ್ರತೆ ಇಲ್ಲವಾಗಿದೆ. ಸಿಗ್ನಲ್ ಇದುವರೆಗೂ ಅಳವಡಿಸಿಲ್ಲ. ಒಬ್ಬ ಪೊಲೀಸ್ ಸಹ ಇಲ್ಲ. ಹೈವೇ ಹೆದ್ದಾರಿ ನಿರ್ಮಾಣ ಆಗಿ ಸುಮಾರು ವರ್ಷಗಳು ಕಳೆದರೂ ಸಹ ಈ ಸರ್ಕಲ್ ಅಲ್ಲಿ ನೂರಾರು ಜನಸಾಮಾನ್ಯರ ಪ್ರಾಣವನ್ನ ತೆತ್ತಿದ್ದಾರೆ. ಈ ಸರ್ಕಲ್ ಬಳಿ ಯಾವುದೇ ಸ್ಪೀಡ್ ಬ್ರೇಕ್ ಸಹ ಅಳವಡಿಸಿಲ್ಲ. ದೇವನಹಳ್ಳಿ ಕಡೆಯಿಂದ ಚಿಕ್ಕಬಳ್ಳಾಪುರ ಕಡೆಗೆ ಹಾಗೂ ಚಿಕ್ಕಬಳ್ಳಾಪುರ ಕಡೆಯಿಂದ ದೇವನಹಳ್ಳಿ ಕಡೆ ಬರುವಂತಹ ವಾಹನಗಳು ಹೈ ಸ್ಪೀಡ್ ಆಗಿ ಅತಿ ವೇಗವಾಗಿ ಚಾಲನೆ ಮಾಡುವುದೇ ಅಪಘಾತಗಳು ನಡೆದು ಅನೇಕ ಪ್ರಾಣಗಳನ್ನ ಕಳೆದುಕೊಂಡಿದ್ದಾರೆ. ವೆಂಕಟಗಿರಿ ಕೋಟೆ ಸರ್ಕಲ್ ಅಲ್ಲಿ 20/6/2025ರ ಶುಕ್ರವಾರ ನಡೆದ ಭೀಕರ ಅಪಘಾತದಲ್ಲಿ ವೆಂಕಟಗಿರಿ ಕೋಟೆ ಗ್ರಾಮದ ನಿವಾಸಿ ಸುಮಾರು 45ರಿಂದ 54ರ ವಯಸ್ಸಿನ ಜಗ್ಗಣ್ಣ ಎಂಬುವರು ಹೊಸುಡ್ಯ ಗ್ರಾಮದ ಕಡೆಯಿಂದ ದ್ವಿಚಕ್ರ ವಾಹನ ಚಾಲನೆಯನ್ನ ಮಾಡಿಕೊಂಡು ಸರ್ಕಲ್ ದಾಟಲು ಮುಂದಾದಾಗ ಎಪಿ ಬೋರ್ಡ್ ಇದ್ದ ಕಾರು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ರಭಸಕ್ಕೆ ಮೃತ ವ್ಯಕ್ತಿ ಡಿಕ್ಕಿ ಹೊಡೆದ ಸ್ಥಳದಲ್ಲೇ ಬಿದ್ದು ಒದ್ದಾಡ್ತಿದ್ದ.
ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟಾರ? ಇಲ್ಲ, ಅದಕ್ಕೆ.
ಸುಮಾರು 30 ನಿಮಿಷಗಳ ಕಾಲ ಪ್ರಾಣ ಒದ್ದಾಡ್ತಾ ಇತ್ತು. ಅಲ್ಲಿ ನೆರೆದಿದ್ದ ಜನಸಾಮಾನ್ಯರು ಆಂಬ್ಯುಲೆನ್ಸ್ ಕರೆ ಮಾಡಿದಾಗ ಸುಮಾರು 1 ಗಂಟೆಗಳ ಕಾಲ ಆಂಬ್ಯುಲೆನ್ಸ್ ಬರಲಿಲ್ಲ. ಒದ್ದಾಡಿ ಒದ್ದಾಡಿ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಆಗ 3 ಆಂಬ್ಯುಲೆನ್ಸ್ ಏಕಕಾಲದಲ್ಲಿ ಬಂದರೂ ಏನೂ ಪ್ರಯೋಜನವಾಗಿಲ್ಲ. ಸರಿಯಾದ ಸಮಯಕ್ಕೆ ಆಂಬ್ಯುಲೆನ್ಸ್ ಬಂದಿದ್ರೆ ಬದುಕ್ತಾ ಇದ್ರು. ಆಂಬ್ಯುಲೆನ್ಸ್ ಸಹ ತಡವಾಗಿ ಬಂದಿದ್ದ ಕಾರಣ ಆಂಬ್ಯುಲೆನ್ಸ್ ರವರೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಅಲ್ಲಿ ನೆರೆದಿದ್ದ ಜನಸಾಮಾನ್ಯರ ಮಾತಾಗಿತ್ತು. ಮೃತದೇಹವನ್ನ ಸ್ಥಳ ಮಹಜರು ಮಾಡಿ ಪೊಲೀಸರು ದೂರು ದಾಖಲಿಸಿಕೊಂಡು ನಂತರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದರು. ಮೃತರ ಮನೆಯವರು ಮೃತರ ದೇಹವನ್ನ ನೋಡಿ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಅವ್ರು ನೋಡು ನೋಡು, ನೀವು ಕುತ್ಕೋಗು. ಬೇಡಪ್ಪ, ಜನರು ಇದು ಮಾಡ್ತಾರೆ, ಕುತ್ಕೊಳಪ್ಪ.
ಈ ಸಂದರ್ಭದಲ್ಲಿ ಸಿಂಗಾವಾರ ಗ್ರಾಮದ ರೈತ ಪ್ರಕಾಶ್ ರವರು ವೆಂಕಟಗಿರಿ ಕೋಟೆ ಸರ್ಕಲ್ ಬಗ್ಗೆ ಸಂಕ್ಷಿಪ್ತವಾಗಿ ಆಗ್ತಾ ಇರುವ ಅಪಘಾತಗಳ ಬಗ್ಗೆ ಮಾತನಾಡಿದ್ದಾರೆ.
ಔಟ್ ಪೊಲೀಸ್ ಸ್ಟೇಷನ್ ಅಂತ
ಅಲ್ಲಿ ಒಂದು ಔಟ್ ಪೊಲೀಸ್ ಸ್ಟೇಷನ್ ಕೊಡ್ತೀರಿ ಅಂತೇಳಿ ಅವ್ರು ಹೇಳ್ತಾನೆ ಇದ್ದಾರೆ, ಇನ್ನೂ ಕೊಡಲಿಲ್ಲ. ಅಲ್ಲಿ ಒಂದು ಪಿಸಿನಾದ್ರೂ ದಿನನಿತ್ಯ ಒಬ್ಬರನ್ನ ಅಲ್ಲಿ ಕಾವಲಿಡಬೇಕಾಗುತ್ತೆ. ಸ್ಕೂಲು ಸಿಗ್ನಲ್ ಬೇರೆ ಒಂದು ಆಗ್ಬೇಕು ಸರ್ ಅಲ್ಲಿ. ಅದರಿಂದ ಅದೊಂದು ದೊಡ್ಡ ಮನವಿ ಇದು ಸಿಗ್ನಲ್ ಹಾಕೋದಕ್ಕೆ. ಸ್ಕೂಲ್ ಹುಡುಗರದ್ದು ಜಾಸ್ತಿ ತೊಂದರೆ ಆಗ್ಬಿಟ್ಟಿದೆ ಅಲ್ಲಿ ರೋಡ್ ದಾಟಬೇಕು ಅಂತಂದರೆ.
ಸಿಗ್ನಲ್ ಇದ್ರೆ ಎಷ್ಟು ಅವಾಯ್ಡ್ ಆಗುತ್ತೆ?
ಸಿಗ್ನಲ್ ಇದ್ದರೆ 100% ಅವಾಯ್ಡ್ ಆಗುತ್ತೆ. ವೆಂಕಟಕೋಟೆ ದೊಡ್ಡ ಸರ್ಕಲ್, ಇಲ್ಲಿ ದ್ರಾಕ್ಷಿ ಬಿಸ್ನೆಸ್ ಬೇರೆ ನಡೀತದೆ. ಸುಮಾರು ಜನ ಬೆಳಗ್ಗೆ ಒಂದು 1000ರಿಂದ 1500 ಜನ ಲೇಬರ್ ಇರ್ತಾರೆ, ಕೂಲಿಯವರು, ವ್ಯಾಪಾರಸ್ಥರು ಎಲ್ಲನೂ. ಆದ್ರಿಂದ ಅಲ್ಲಿ ಒಂದು ಸಿಗ್ನಲ್ ಬೇಕು. ಅದರಿಂದ ಒಂದು ಸಿಗ್ನಲ್ ಆಗೋದಕ್ಕೆ ಮನವಿ ಮಾಡಿಕೊಡ್ರಿ ಅಂತ ನಾವು ಬೇಡ್ಕೊಂಡು. ಇಲ್ಲಿ NH 44 ಹೊಸಗುಡ್ಡೆಯ ಕಡೆಯಿಂದ ವೆಂಕಟಕೋಟೆಯ ಕಡೆ ರೋಡ್ ದಾಟಬೇಕಂದ್ರೆ ಭಾರಿ ವಾಹನಗಳು ತೊಂದರೆ ಇದೆ. ಆದರೆ ಇಲ್ಲಿ ಬರಬೇಕಾದ್ರೆ ಎಲ್ಲ ಅಮಾಯಕರು ನೂರಾರು ಜನ ಈಗ ಕಂಡ್ರು ಒಂದು ವರ್ಷದಿಂದನೂ 100-150 ಜನ ಮೇಲೆ ಸತ್ತಿದ್ದಾರೆ. ಕಾರ್ ಏನೋ ಅಲ್ಲಿ ನಿಧಾನಕ್ಕೆ ಬರ್ತದೆ ಅಂತೇಳಿ ಈ ಕಡೆಯಿಂದ ರೋಡ್ ದಾಟಕ್ಕೆ ಹೋಗ್ತಾರೆ. ಅವರು 100-150ರಲ್ಲಿ ಬರ್ತಾರೆ. ಎಲ್ಲ ಸತ್ತಿರೋರು 90% ಅಮಾಯಕರೇ. ಅದರಿಂದ ನಮ್ಮನ್ನು ಸಚಿವರ್ಕ ಮನವಿ ಮಾಡ್ಕೊಳ್ತಾ ಇದ್ದೀರಿ, ಬಂದು ಇದನ್ನ ಫ್ಲೈಓವರ್ ಮಾಡಿಕೊಡೋದು, ಇಲ್ಲ ಅಂದರೆ ನಮ್ಗೆ ಅಂಡರ್ ಪಾಸ್ ಮಾಡಿಕೊಡೋದು, ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲಿ ನಾವು ಎಲ್ಲ ಕಡೆ ಮಾಧ್ಯಮದವರು, ಪೇಪರ್ನವರು ಎಲ್ಲದಕ್ಕೂ ಮನವಿ ಮಾಡ್ಕೊಂಡಿದ್ದೀರಿ. ಆದರೆ ಯಾರೂ ಅದರ ಬಗ್ಗೆ ಏನೂ ಇದು ತಿರಸ್ಕರಿಸಿಲ್ಲ. ಇವತ್ತು ಒಂದು ವೆಂಕಟಕೋಟೆಯವರು ಜಗನ್ನಾಥ್ ಅಂತೇಳಿ ಸ್ಪಾಟಲ್ಲೇ ಡೆತ್ ಆಗಿದ್ದಾರೆ. ಆಮೇಲೆ ಈ ಜಗನ್ನಾಥ್ ಅಂತ ಆಕ್ಸಿಡೆಂಟ್ ಆದಮೇಲೆ ಅವರು ಪ್ರಾಣ ಇದ್ಕೊಂಡು ಆಂಬುಲೆನ್ಸ್ ಫೋನ್ ಮಾಡಿ ಒಂದು ಅವರ್ 2 ಅವರ್ ಆದ್ರೂ ಆಂಬುಲೆನ್ಸ್ ಬರಲೇ ಇಲ್ಲ. ಅವನ ಪ್ರಾಣ ಹೋದ್ಮೇಲೆ ಬಂದಿದ್ದಾವೆ ಮೂರು ಆಂಬುಲೆನ್ಸು. ಅದರಿಂದ ನಾವು ಮನವಿ ಮಾಡ್ತಾ ಇದ್ದೀರಿ, ಇಲ್ಲಿ ನಮ್ಗೆ ಏನಾದರೂ ವ್ಯವಸ್ಥೆ ಮಾಡಿಕೊಡಿ, ಫ್ಲೈಓವರ್ ಆಗಲಿ, ಇಲ್ಲ ವೆಂಕಟಕೋಟೆಯಿಂದ ಹೊಸಗುಡ್ಡೆ ಕಡೆ ದಾಟಬೇಕಂದ್ರೆ ಚಿಕ್ಕ ಮಕ್ಕಳು, ಸ್ಕೂಲ್ ಮಕ್ಕಳು ಜಾಸ್ತಿ ತೊಂದರೆ ಆಗ್ತಾ ಇದೆ ಅಂತೇಳಿ ನಾವು ನಮ್ಮ ಸಚಿವರಿಗೆ ಮನವಿ ಮಾಡ್ತಾ ಇದ್ದೀರಿ. ಪ್ರಕಾಶ್ ಅಂತೇಳಿ, ಸಿಂಗವಾರ.
ಸ್ಟೇಷನ್.
ನಮ್ಮ ಹೆಸರು ಪ್ರಕಾಶ್ ಅಂತೇಳಿ, ಸಿಂಗವಾರ.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.